ಟ್ರಾನ್ಸ್ಫಾರ್ಮ್ ಬಂದಾಗ ಎಲ್ಲರಿಗೂ ಒಂದೊಂದು ಪೋಸ್ಟ್ ಮೂರು ಜನ ಕೇಳ್ತಾರೆ ಮೂರು ಜನ ಮಾಡೋಕ್ಕಾಗ್ಬೋದ ಸರಿ ಒಂದೇ ಮಾಡೋಕೆ ಆಗ್ತಿವಿ ಒಂದೇ ಸಾರಿ ಅಡ್ಜಸ್ಟ್ ಮಾಡಿದ್ವಿ ಅಷ್ಟೇ ಅಲ್ಲೇ ಹೆಚ್ಚಿನಗೆ ಸಿಂಹಪ್ಪ ಅಲ್ಲೆಲ್ಲ ಬೇರೆವ್ರು ತಗೊತಿದಾರೆ ಸತಿ ಜಾರ್ಕಿಯವ್ರು ಹೇಳಿದ್ದು ಆಗ್ತಾ ಇಲ್ಲ ಬೆಳಗಾವಿ ಜಿಲ್ಲೆದಾಗ ಟ್ರಾನ್ಸ್ಫಾರ್ನಾಗ ನಂದು ಒಂದ ಹೆಚ್ಚಿ ಟೈಮ್ ಎಲ್ಲ ಅವ್ರು ಹೇಳಿದ್ವಿ ಒಂದೇ ಒಂದಂತ ಸರಿ ಡೇ ಎಲ್ಲ ಇಮೇಲ್ ಹೇಳಿದ್ವಿ ಬೇರೆ ಜಿಲ್ಲೆ ಮಂತ್ರಿಗಳು ಹೇಳಿದ್ದೀವಿ ಬೆಂಗ್ಳೂರವ್ರು ಹೇಳಿದ್ದೇ ಮಾಡಿದ್ದೀವಿ ಈಗ ನಮ್ಮ ಅವ್ರ ಕೆಲಸ ಮಾಡ್ತಾರೆ ನಂದೇ ಬೇಕಂತೇನಿಲ್ಲ ಹ್ಮ್ ನಮ್ಮವ್ರೆ ಬೇಕಂತಲ್ಲ ಯಾರಿದ್ರು ನಮ್ಮ ಕೆಲಸ ಮಾಡ್ತಾರ ಅವ್ರ ಅಧಿಕಾರಿಗಳು ನಂದು ಜಿಲ್ಲೆಯಲ್ಲಿ ಇಪ್ಪತ್ತೇಳೇನೋ ಲಿಸ್ಟ್ ಮಾಡ್ಯಾವ ಮಂಡಿ ನನ್ನ ನಾ ಶಿಫಾರಸ್ ಮಾಡಿದ್ದು ಒಂದೇ ಇಪ್ಪತ್ತೇಳು ಎಲ್ಲ ಜಿಲ್ಲಾ ಶಾಸಕರು ಮಂತ್ರಿಗಳು ಹೇಳಿದ್ದೆ ಮಾಡಿದ್ವಿ ಅದನ್ನೇ ನಾವು ಭಾಳ ಸೀಗೆ ಸಕ್ಕಳ ಅವಶ್ಯಕತೆ ಇಲ್ಲೋ ಭಾರತೀಯ ಜನತಾ ಪಕ್ಷದ ಸ ಇದು ಎಮ್ ಎಲ್ ಎ ಹೇಳಿದು ಮಾಡಿದರಂತೆ ಅವ್ರು ಹೇಳಿದೆ ಮಾಡ್ತೀವಿ ಅದ್ಕೆ ಜನದ ಕೆಲಸ ಆಗಬೇಕು ಅಷ್ಟೇ ಅದೇನೇ ಎಮ್ ಎಲ್ ಎ ಇಲಾಖೆನಾಗಟ್ಟ ಪಕ್ಷ ಬಿಜೆಪಿ ಜೆ ಪವ್ರು ಹೇಳಿದ್ದು ಮಾಡಿದ್ವಿ ಟಿ ಎ ಜಿ ಡಿ ಎಸ್ ದವ್ರ್ದು ಮಾಡಿದ್ವಿ ನಮ್ಮವ್ರದ್ದು ಮಾಡಿದ್ವಿ ಟ್ರಾನ್ಸ್ಪೋರ್ಟ್ ಹೋಗಿ ಮೊದ್ಲಿಂದ ನಮಗೆ ಬಹಳ ಆಸಕ್ತಿ ಇಲ್ಲ ಯಾರು ಮೊದಲು ನಮ್ಮವ್ರೇ ತಾವು ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷೆ ಅಂತ ಐತೆಲ್ಲ ಹೊಸ ಇಲ್ಲ ಮೂರ್ತ ಬರ್ಬೇಕಷ್ಟ ಆಯ್ತ ಯಾರ ಯಾರು ಆಗ್ತಾರ ಒಟ್ಟು ಯಾರ ಹಾಕ್ತಾರ